ಮೇಲೆ ನನಗೆ ಒಂದು ಎರಡನೇ ತಂದೆ ಥರ ನನಗೆ ಜಯಚಂದ್ರ ಸರ್ರು. ಖಂಡಿತ ನನಗೆ ನಂಬಿಕೆ ಇದೆ ಸರ್ರು ಒಂದು ನನಗೆ ಮಾಡಿಕೊಟ್ಟೇ ಕೊಡ್ತಾರೆ ಅಂತಂದ್ಬಿಟ್ಟು. ನನಗೆ ಯಾವಾಗಲೂ ನಾನು ಸಪೋರ್ಟಿವ್ ಆಗಿರ್ತೀನಿ. ನಾನು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ
ಕರೆ ತಿಮ್ಮನಹಳ್ಳಿ ಒಂದು ಪ್ರತಿಭೆ ಇವತ್ತು ಏಯ್ ಕರೆಕ್ಟ್ ದೇಶದ ಮಟ್ಟದಲ್ಲಿ ಬೆಳಗುವಂಥ ಕೆಲಸವನ್ನು ಮಾಡಿದಾಳೆ. ಆಕೆ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಹಳ್ಳಿಯಿಂದ ಬಂದು ಇವತ್ತು ಈ ಮಟ್ಟಕ್ಕೆ ಬರಬೇಕಾದಾಗ ಆಕೆ ಪ್ರಯತ್ನ, ಅವರ ತಂದೆ ತಾಯಿ ಆಶೀರ್ವಾದ, ಪ್ರೋತ್ಸಾಹನೇ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಈಗ ನಾನು ಎರಡು ವರ್ಷದಿಂದ ದೀಪಿಕಾ ಕ್ಯಾಪ್ಟನ್ ಆದ ತಕ್ಷಣವೇ ನಮ್ಮ ಮನೆ ಕರೆದು ನಾನು ಒಂದು ಸನ್ಮಾನ ಮಾಡಿದ್ದೆ. ಇವತ್ತು ನನಗೆಲ್ಲ ಒಂದು ಸಂತೋಷ ಅಂದರೆ ಎರಡು ವರ್ಷ ಆಯ್ತನಮ್ಮ, ಎರಡು ವರ್ಷ ಆಯಿತು.
ಆಯಿತು ಸರ್.
ಎರಡು ವರ್ಷದ ಹಿಂದೆ ಆಳಿಗೆ ಕೊಟ್ಟಂಥ ಸ್ಫೂ ಸ್ಫೂರ್ತಿ, ಆಕೆ ಧೈರ್ಯ ಮಾಡಿ ಇವತ್ತು ಇಡೀ ಇಂಡಿಯಾಕ್ಕೆ ಕ್ಯಾಪ್ಟನ್ ಆದ. ಅಂದರೆ ಕ್ಯಾಪ್ಟನ್ ಅಂದರೆ ಹೆಂಗೆ ಅಂತಂದರೆ, ರಾಜಕೀಯವಾಗಿ ಕ್ಯಾಪ್ಟನ್ ಯಾರು? ನರೇಂದ್ರ ಮೋದಿ ಕ್ಯಾಪ್ಟನ್ನು, ಸಿದ್ದರಾಮಯ್ಯ ಕರ್ನಾಟಕಕ್ಕೆ ಕ್ಯಾಪ್ಟನ್ನು, ಕ್ರಿಕೆಟ್ಗೆ ದೀಪಿಕಾ ಕ್ಯಾಟ ಕ್ಯಾಪ್ಟನ್ನು. ಅಂದರೆ ಕ್ಯಾಪ್ಟನ್. ನಾನು ಒಂದು ಹೇಳಿದ್ದೇನೆ, ಇಲ್ಲಿ ಎಲ್ಲರ ಮುಂದೆನೂ ಹೇಳೋದು ಬೇಡ, ನಾವೊಂದು ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಮಾಡಬೇಕು ಅಂತ ಮಾಡಿದ್ದೀನಿ. ಯಾವ್ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದೀನಿ. ಅದನ್ನು ಕೂತು ಯೋಚನೆ ಮಾಡಿ ಮಾಡ್ತೀನಿ. ಯಾವತ್ತೂ ಕೂಡ ಆಕೆ ಜೀವನದಲ್ಲಿ ತಿರುಗಿ ಹಿಂದಕ್ಕೆ ನೋಡಬಾರ್ದು, ಮುಂದಕ್ಕೆ ಹೋಗ್ತಾ ಇರಬೇಕು. ಆ ರೀತಿಯಾಗಿರ್ತಕ್ಕಂಥ ಯೋಜನೆಯನ್ನು ಮಾಡ್ತಾಯಿದ್ದೀನಿ. ಅದನ್ನು ನಾನು ಈಗೇನು ಮಾತಾಡೋಕ್ಕೆ ಹೋಗೋದಿಲ್ಲ. ನಾವೆಲ್ಲ ಕೂತ್ಕೊಂಡು ನಾಗರಿಕ ಸನ್ಮಾನ ಮಾಡುವಂಥ ಸಂದರ್ಭದಲ್ಲಿ ತೀರ್ಮಾನ ಮಾಡೋಣ.
ಸರ್ ಸರ್ ಅವ್ರದ್ದು ಒಂದು ಬಹು ದೊಡ್ಡ ಬೇಡಿಕೆ ಅಂದ್ರೆ ಸಿದ್ದರಾಮಯ್ಯ ಅವ್ರ ಹತ್ರನೂ ಅವ್ರು ಹೇಳಿದ್ರು, ನಮಗೆ ಸರ್ಕಾರಿ ನೌಕರಿಗೆ ಅವಶ್ಯಕತೆ ಇದೆ ಅನ್ನೋದು ಮಾತು ಹೇಳಿದ್ರು ಸರ್ ಪಾಪ.
ಇಲ್ಲಿ ಅದಕ್ಕೆ ಅದಕ್ಕೆ
ಯಾಕ್-
ಸರ್, ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ. ನನಗೆ ಆಲ್ರೆಡಿ ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹೌದು,
ಬಟ್ ನಾನು ಮುಂಬೈನಲ್ಲಿ ಇರೋದು ತುಂಬ ಕಷ್ಟ ಆಗ್ತಿದೆ ಸರ್. ಅಂತಂದರೆ ಇವಾಗ ತಂದೆ ತಾಯಿನ ಬಿಟ್ಟು ನಾನು ಮುಂಬೈನಲ್ಲಿದ್ದೀನಿ. ಸೊ ಅದನ್ನು ಸಭೆಯಲ್ಲಿ ನನಗೆ ಒಂದು ಬ್ಯಾಂಗ್ಳೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಡೋದಕ್ಕೆ.
ಯಾ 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 ಇದು ಸೆಂಟ್ರಲ್ ಗೌರ್ಮೆಂಟ್ ಇದಲ್ವಮ್ಮ, Income tax ಆಫೀಸಲ್ಲಿ ನಾನು ಖಂಡಿತ ಮಾಡ್ತೀನಮ್ಮ.
Income tax office. Yes sir. ಹಾಂ
ನಾನು ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀನಿ ಅಂತ.
ಒಳ್ಳೆ ಪ್ರಶ್ನೆ ಕೇಳಿದೆ ಸಾಹೇಬ್ರದ್ದು.
ಆಯ್ತು.
ಜಯಚಂದ್ರ ಸಾಹೇಬ್ರು ಮ- ಅವತ್ತಿನಿಂದನೂ ಕೂಡ ನಿಮಗೆ ಬ್ಯಾಕ್ ಬೋನ್ ಆಗಿದ್ರು, ಬಹಳಷ್ಟು ಸನ್ಮಾನಗಳನ್ನ ಮಾಡಿಕೊಂಡು ನಿಮಗೆ ಒಂದು ಬ್ಯಾಕ್ ಬೋನ್ ಆಗಿದ್ರು. ಅವ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್? ಮೊದಲನೇದಾಗಿ ನಿಮ್ಮ ತಾಲೂಕಿನ ಶಾಸಕರು ಅವರು.
ಸರ್, ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಅದು ಜಯಚಂದ್ರ ಸರ್ ಇಷ್ಟು ನನಗೆ ಸಪೋರ್ಟಿವ್ ಆಗಿ, ಇವಾಗ ನಾನು ಟು ತೌಸಂಡ್ ಟ್ವೆಂಟಿ ತ್ರೀನಲ್ಲೂ ಸಹ ನಾನು I B S C ಒಳಗೆ ಮಾದ ತಕ್ಷಣವೇ, ನಾನು ಬೆಂಗಳೂರಿಗೆ ಬಂದ ತಕ್ಷಣವೇ ನಮ್ಮ ಮನೆಗೆ ಬಾ ಅಂತ ಕಾಲ್ ಮಾಡು ಕಾಲ್ ಮಾಡಿಬಿಟ್ಟು ಖುದ್ದಾಗಿ ಕರೆದಿದ್ರು ನನಗೆ. ಆಗಲೂ ಸಹ ನನಗೆ ಸನ್ಮಾನ ಮಾಡಿಬಿಟ್ಟು ಸನ್ಮಾನ ಮಾಡಿ ಕಳಿಸಿದ್ರು ನನಗೆ.
ಈಗಲೂ ಸಹ ನನಗೆ ಯಾವಾಗಲೂ ನನಗೆ ಒಂದು ಭರೋಸೆ ಕೊಟ್ಟಿದ್ದಾರೆ. ನನಗೆ ನಾನು ಖಂಡಿತ ನಾನು ಏನಾದರೂ ಒಂದು ಮಾಡಿಕೊಟ್ಟೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ನನಗೆ ಯಾವಾಗಲೂ ನನಗೆ ನಂಬಿಕೆ ಇದು ಪಕ್ಕಾ. ನನಗೆ ಜಯಚಂದ್ರ ಸರ್ ಮೇಲೆ ನನಗೆ ಒಂದು ಎರಡನೇ ತಂದೆ ಥರ ನನಗೆ ಜಯಚಂದ್ರ ಸರ್ರು. ಖಂಡಿತ ನನಗೆ ನಂಬಿಕೆ ಇದೆ, ಸರ್ರು ಒಂದು ನನಗೆ ಮಾಡಿಕೊಟ್ಟೇ ಕೊಡ್ತಾರೆ ಅಂತ ಅಂದ್ಬಿಟ್ಟು. ನನಗೆ ಯಾವಾಗಲೂ ನಾನು ಸಪೋರ್ಟಿವ್ ಆಗಿರ್ತೀನಿ. ನಾನು ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ಥರ ಎಷ್ಟು ನಮಗೆ ಇದೇ ಥರ ಇನ್ನೂ ಸಪೋರ್ಟ್ ಮಾಡಿದ್ರೆ ನನ್ನ ದೇಶಕ್ಕೆ ಮತ್ತು ನನ್ನ ರಾಜ್ಯಕ್ಕೆ ಮನ್ ಮತ್ತು ನನ್ನ ತಾಲೂಕು ಮತ್ತು ನಮ್ಮ ಊರಿಗೆ ಇನ್ನೂ ಹೆಚ್ಚಿಗೆ ಹೆಸರು ನಾನು ತರೋದಕ್ಕೆ ಸಾಧ್ಯ ಆಗುತ್ತೆ ಸರ್.
ಈ ಕರಿತಿಮ್ಮಳ್ಳಿಗೆ ಹೋಗೋಣ ಅಂದ್ರೆ ನಾವು ಕರೆದ್ರೆ ಹೋಗ್ತಿರ್ಲಿಲ್ಲ, ಈಗ ಹೋಗಂಗೆ ಆಗ್ತಾ ಇತ್ತು.
ಅಲ್ಲಿ ಹೊರಗಡೆ ಒಂದು ಫೋಟೋ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.